Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲೊಂದು ಪ್ರಿನ್ಸೆಸ್ ಕಟ್ಟು ಬ್ಯಾಕು ಸ್ಕ್ಯಾಲಪ್ ಡಿಸೈನು ನೆಕ್ ಡಿಸೈನ್ ಬರುವಂಥ ಬ್ಲೌಸ್ನ ಯಾವ ರೀತಿ ನಾರ್ಮಲ್ ಡೀಪ್ ಇರುತ್ತೆ, ಫ್ರಂಟು ಮತ್ತು ಬ್ಯಾಕು ನಾರ್ಮಲ್ ಡೀಪ್ ಇರುತ್ತೆ. ಸೊ ಅದಕ್ಕೆ ಪ್ರಿನ್ಸೆಸ್ ಕಟ್ಟು ಫ್ರಂಟ್ ಪಾರ್ಟಲ್ಲಿ ಪ್ರಿನ್ಸೆಸ್ ಕಟ್ ಬರುತ್ತೆ. ಯಾವ ರೀತಿ ಅದನ್ನ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬ ಯೂಸ್ ಆಗುತ್ತೆ ಅಂತ. ಕಲಿಯೋರಿಗೆ ತುಂಬಾ ಯೂಸ್ಫುಲ್ ಆದ ವೀಡಿಯೋ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನನಗೆ ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಕಸ್ಟಮರ್, ನನಗೆ ಬಾಡಿ ಮೆಜರ್ಮೆಂಟ್ನ ಕೊಟ್ಟಿದ್ದಾರೆ. ಆ ಮೆಜರ್ಮೆಂಟ್ ಪ್ರಕಾರ ನಾನು ಬ್ಲೌಸ್ನ ಕಟ್ ಮಾಡ್ತೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಲೆಂತ್ ಬೇಕು ನನಗೆ, 13.5 ಇಂಚು ಲೆಂತ್ ಬೇಕು. ಫಸ್ಟಿಗೆ ಏನು ಮಾಡಬೇಕಂದ್ರೆ ಇಲ್ಲಿ ನಮಗೆ ಮಾರ್ಜಿನು ಸಮ ಇರಲ್ವಲ್ಲ, ಸೊ ಮಾರ್ಜಿನ್ ಸಮ ಇರೋದಕ್ಕೋಸ್ಕರ ಹಾಫ್ ಇಂಚಿಗೆ ನೋಡಿ ಈ ರೀತಿ ಮಾರ್ಜಿನ್ ಸಮ ಮಾಡ್ಕೊಳ್ಳೋಕ್ಕೆ ಒಂದು ಸ್ಟ್ರೈಟ್ ಲೈನ್ನ ಈ ರೀತಿ ಡ್ರಾ ಮಾಡ್ಕೋಬೇಕಾಗತ್ತೆ. ಈ ರೀತಿ ಡ್ರಾ ಮಾಡ್ಕೊಂಡಿದ್ದಾದಮೇಲೆ ನಾವು ಲೆಂತ್ನ ಮೆಜರ್ಮೆಂಟ್ ತೊಗೋಬೇಕಾಗತ್ತೆ. ನಮಗೆ ರೆಡಿ ಬೇಕು 13.5, ಅದಕ್ಕೆ 1 ಇಂಚನ್ನ ಸೇರಿಸ್ಕೊಂಡು 14 ಇಂಚ್ಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ಅದು 1 ಇಂಚ್ ಯಾಕಪ್ಪ ಅಂದರೆ ಇಲ್ಲಿ ಹಾಫ್ ಇಂಚು ಶೋಲ್ಡ್ರ್ ಅಟ್ಯಾಚ್ಗೆ, ಹಾಫ್ ಇಂಚ್ ನಾವು ಬಾಟಮ್ ಅಟ್ಯಾಚ್ಗೆ ಬೇಕಾಗುತ್ತೆ. 1 ಇಂಚು ಎಕ್ಸ್ಟ್ರಾ ಬಿಟ್ಟು ನಾವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. 13.5ಗೆ 1 ಇಂಚ್ ಎಕ್ಸ್ಟ್ರಾ, 14.5ಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಟ್ರೈಟ್ ಲೈನ್ನ ಹೇಳ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸ್ಟ್ರೈಟ್ ಲೈನ್ನ ಈ ರೀತಿ ಡ್ರಾ ಮಾಡ್ಕೊಳ್ಳೋಣ. ಇಷ್ಟಾದಮೇಲೆ ನಾನಿವಾಗ ನೆಕ್ ವಿಡ್ತು ಮತ್ತು ಶೋಲ್ಡ್ರನ್ನ ತಗೊಳ್ಳೋಣ. ನೋಡಿ, ನೆಕ್ ವಿಡ್ತ್ ತಗೋತಾ ಇದ್ದೀನಿ ನಾನಿಲ್ಲಿ 2.75 ಇಂಚು, 2.5 ಸಾಕು. ನಾನಿಲ್ಲಿ ಬ್ರಾಡ್ನೆಸ್ ಅನ್ನೋದು ತಗೋತೀನಿ ಸ್ಕ್ಯಾಲಪ್ಪಲ್ಲಿ. ಮತ್ತಿಲ್ಲಿ ಶೋಲ್ಡರು 3 ಇಂಚು, 3 ಇಂಚು ಒಂದು ಪಾಯಿಂಟ್ ಕಡಿಮೆನೇ ತಗೋತೀನಿ, ಯಾಕಂದರೆ ಅವ್ರಿಗೆ 2.25 ಇಂಚಷ್ಟು ಸಾಕಂತೆ ಶೋಲ್ಡರು. ಸೊ ಹಾಗಾಗಿ ನಾನು 2.75 ಇಂಚನ್ನ ತಗೊಳ್ತಾ ಇದ್ದೀನಿ. ಅಂದರೆ 1 ಪಾಯಿಂಟ್ ಕಮ್ಮಿ 3 ಇಂಚೇ ತಗೋತಾ ಇದ್ದೀನಿ ಶೋಲ್ಡರ್ಗೆ. ಆರ್ಮೋಲ್ ತಗೋತಾ ಇದ್ದೀನಿ ನಾನಿಲ್ಲಿ 5.5 ಇಂಚು, 5.5 ಇಂಚು ಆರ್ಮೋಲ್ ತೊಗೊಂಡಿದ್ದೀನಿ. ಆರ್ಮೋಲ್ಗೆ ಒಂದು ಸ್ಟ್ರೈಟ್ ಲೈನ್ನ ಈ ರೀತಿ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಶೋಲ್ಡರು ಮತ್ತು ಶೋಲ್ಡರು ಮತ್ತು ನೆಕ್ ವಿಡ್ತು ಐದೂವರೆಗೆ ಒಂದು ಪಾಯಿಂಟ್ ಕಮ್ಮಿ ಇದೆ. ಐದೂವರೆಗೆ ಒಂದು ಪಾಯಿಂಟ್ ಕಮ್ಮಿ ಇದ್ದಂಗೆ ಒಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಆಯ್ತಲ್ಲ? ಇಷ್ಟಾದಮೇಲೆ ನಮಗೆ ವೇಸ್ಟ್ ಮೆಜರ್ಮೆಂಟ್ ಬೇಕು. ವೇಸ್ಟ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಇಲ್ಲಿ ನನಗೆ 25 ಇಂಚಸ್ಸು ವೇಸ್ಟ್ ಮೆಜರ್ಮೆಂಟ್ನ ಕೊಟ್ಟಿದ್ದಾರೆ. 25ಅಲ್ಲಿ 4 ಭಾಗ ಮಾಡಿ ನೋಡಿ. ಈಸಿಯಾಗಿ ಟೇಪ್ನ ಫಸ್ಟಿಗೆ 25 ಹತ್ರ ತೊಗೊಂಬನ್ನಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. 25ಗೆ ತೊಗೊಂಡು ಬನ್ನಿ. 25ಗೆ ತೊಗೊಂಬಂದಾಗ ನಮ್ಗೆ ಎಷ್ಟು ಬರುತ್ತೆ? ಅರ್ಧ ಅಂದರೆ ಹನ್ನೆರಡೂವರೆ ಬರುತ್ತೆ. ಹನ್ನೆರಡುವರೆಗೆ ಅಗೇನ್ ನೀವು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ ನಿಮಗೆ ನೋಡಿ ಆರು ಕಾಲು ಬರುತ್ತೆ. ವೇಸ್ಟ್ ಮೆಜರ್ಮೆಂಟ್ ಬಂದು ಆರು ಕಾಲು ಇಂಚಸ್ಸು. ಆರು ಕಾಲ್ಗೆ 1 ಇಂಚ್ನ ಎಕ್ಸ್ಟ್ರಾ ಮಾರ್ಜಿನ್ ತಗೊಳ್ಳಿ. ಏನಕ್ಕೆ ಅಂದರೆ ಈ ಡಾಟ್ಸ್ಗೆ, ಮತ್ತು ನಾನು ಎಕ್ಸ್ಟ್ರಾ ಮಾರ್ಜಿನ್ಗೆ 2 ಇಂಚ್ನ ತಗೋತಾ ಇದ್ದೀನಿ. ಆರು ಕಾಲು ಇಂಚು ವೇಸ್ಟ್ ಮೆಜರ್ಮೆಂಟು, 1 ಇಂಚು ಡಾಟ್ಸ್ಗೆ ಎಕ್ಸ್ಟ್ರಾ 2 ಇಂಚು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಮಗೆ ಚೆಸ್ಟ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ 30 ಇಂಚು. 30 ಇಂಚಲ್ಲಿ 4 ಭಾಗ ಮತ್ತು ಟೇಪನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. 30 ಇಂಚಿಗೆ ಅರ್ಧ ಎಷ್ಟು ಬರುತ್ತೆ? 15 ಬರುತ್ತೆ. ಅರ್ಥ ಆಯ್ತಲ್ಲ? 15ನ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಏಳುವರೆ ಬರುತ್ತೆ. ನೋಡಿ, ಈ ರೀತಿ ಏಳುವರೆ ಚೆಸ್ಟ್ ಮೆಜರ್ಮೆಂಟು. ಇದು small size blouse. Chest measurement ಏಳುವರೆ, 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಬಿಟ್ಟಿದ್ದೀನಿ. ಈ ರೀತಿ ಬಿಟ್ಟಾದಮೇಲೆ ಸ್ಟ್ರೈಟ್ ಲೈನ್ ಒಂದನ್ನು ಡ್ರಾ ಮಾಡ್ಕೊಳ್ಳಿ. ಚೆಸ್ಟ್ ಪಾಯಿಂಟು ಮತ್ತು ವೇಸ್ಟ್ ಪಾಯಿಂಟ್ ಎರಡನ್ನು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮಿಡ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಿ ನಾನು ಒಂದು ಕಾಲು ಇಂಚು ಆರ್ಮೋಲು ರೌಂಡಿಂಗಿಗೆ ತಗೋತೀನಿ. ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿಂದ ಇಲ್ಲಿಗೆ 5.5 ಇದೆಯಲ್ಲ, ಅದರಲ್ಲಿ ಆಫ್ ಮಾಡ್ಕೊಳ್ಳಿ. 5.5ಅಲ್ಲಿ ಆಫ್ ಅಂದರೆ ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದೆರಡನ್ನೂ ಸೇರಿಸ್ತಾ ಈ ಥರ ಕರ್ವ್ ಶೇಪ್ನ ಕೊಡಿ. ನಿಮಗೆ ಅದು ಕೊಡ್ಲಿಕ್ಕೆ ಬರಲಿಲ್ಲ ಅಂದರೆ ನೋಡಿ ಈ ಥರ ಇದೆಯಲ್ಲ, ಇದನ್ನು ತಗೊಳ್ಳಿ. ಈ ರೀತಿ ಶೇಪ್ ಅನ್ನೋದನ್ನು ಡ್ರಾ ಮಾಡಿ. ಈ ಥರ ಶೇಪ್ ಡ್ರಾ ಮಾಡಿದ್ಮೇಲೆ ನಿಮ್ಗೆ ಆರ್ಮೋಲ್ ಎಷ್ಟು ಬೇಕು ಅನ್ನೋದನ್ನು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಬಾಡಿ ಮೆಜರ್ಮೆಂಟಲ್ಲಿ ಕೊಟ್ಟಿರ್ತಾರಲ್ಲ, ಆರ್ಮೋಲ್ ನಿಮ್ಗೆ ಎಷ್ಟು ಬೇಕು ಅಂತ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಆರ್ಮೋಲು ಎಷ್ಟು ಬರುತ್ತೆ ನಿಮಗೆ ಅಂತ. ಇಲ್ಲಿ ಶೋಲ್ಡರ್ ಅಟ್ಯಾಚಿಗೆ ಹಾಫ್ ಇಂಚ್ ಬಿಟ್ಟು ನಿಮಗೆ ಸ್ಟಿಚ್ ಅನ್ನೋದು ಇಲ್ಲಿ ಬರುತ್ತಲ್ಲ, ನಾವು ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಬರುತ್ತಲ್ಲ, ಇಲ್ಲಿಂದ ಈ ರೀತಿ ಮಾರ್ಕ್ನ ತಗೊಳ್ಳಿ. ಇಲ್ಲಿ ಎಷ್ಟು ಬರ್ತಾಯಿದೆ? 7 ಬರ್ತಾಯಿದೆ. ನನಗೆ ಆರ್ಮೋಲ್ ಬೇಕು 14 ಇಂಚು, 7 ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಹಾಗಾಗಿ ನಾನು ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಡೀಪ್ ಎಷ್ಟು ಬೇಕು ಅನ್ನೋದು. ಇಲ್ಲಿ ಇರಬೇಕು 3.5 ಇಂಚ್ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಬಟ್ಟೆ ಇದು ಮೇಲಿಂದ ನಿಮಗೆ ಡೀಪ್ ಎಷ್ಟು ಬೇಕೋ ಚೆಕ್ ಮಾಡ್ಕೊಳ್ಳಿ. ಇಲ್ಲ 11 ಇಂಚ್ ಬರ್ತಿದೆ ನನಗೆ. ಸೊ ನಿಮಗೆ ಡೀಪಲ್ಲಿ ವೇರಿಯೇಷನ್ ಮಾಡ್ಕೋಬೋದು. ಕೆಲವರು ಇಲ್ಲಿ ಬಟ್ಟೆ ಜಾಸ್ತಿ ಬಿಡ್ತಾರೆ, ಡೀಪ್ ಕಡಿಮೆ ಇಟ್ಕೋತಾರೆ. ಸೊ ಕೆಲವರು ಬಟ್ಟೆ ಇಲ್ಲಿ ಕಡಿಮೆ ಬಿಟ್ಟು ಡೀಪ್ ಬರೋದನ್ನು ಜಾಸ್ತಿ ಇಟ್ಕೋತಾರೆ. ನಿಮ್ಮ ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿ ಇದೆಯೋ ಆ ರೀತಿ ನೀವು ಡೀಪ್ ಅನ್ನೋದು ತಗೊಳ್ಳಿ. ನೋಡಿ, ನಾನಿಲ್ಲಿ 11 ಇಂಚ್ ತಗೋತಾ ಇದ್ದೀನಿ ಡೀಪ್ನ. ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದನ್ನು ಡ್ರಾ ಮಾಡ್ತೀನಿ ನೋಡಿ ಇಲ್ಲಿ ಈ ರೀತಿ. ಅರ್ಥ ಆಯ್ತಲ್ಲ? ಈ ರೀತಿ ಡ್ರಾ ಮಾಡಬೇಕು. ಇಲ್ಲಿ ನಾನಿವಾಗ ಸ್ಕ್ಯಾಲಪ್ ಡಿಸೈನ್ನ ಡ್ರಾ ಮಾಡ್ತೀನಿ. ಒಂದು ದೊಡ್ಡ ದೊಡ್ಡದಾಗಿ ಸ್ಕ್ಯಾಲಪ್ ಡಿಸೈನ್ ಅವರು ಹೇಳಿರೋದು. ಒಂದೊಂದು 2.5 ಇಂಚಸ್ 2.5 ಇಂಚಸ್ಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ ನಾನು ನೋಡಿ. ಆಯ್ತಲ್ಲ? ಇಲ್ಲಿಂದ ಸ್ಕ್ಯಾಲಪ್ ಡಿಸೈನ್ನ ಡ್ರಾ ಮಾಡ್ತೀನಿ ನಾನು ಈ ರೀತಿ. ನಾನು ಕ್ಯಾನ್ವಾಸಲ್ಲಿ ಕಟ್ ಮಾಡ್ತೀನಿ, ಸುಮ್ಮನೆ ನಿಮಗೆ ಡ್ರಾ ಮಾಡಿ ತೋರಿಸ್ತಿರೋದು. ನಾನು ಕ್ಯಾನ್ವಾಸಲ್ಲಿ ಡ್ರಾ ಮಾಡಿಕೊಂಡು ನಾನು ಇದನ್ನ ಕ್ಲಾತ್ ಮೇಲೆ ಅಟ್ಯಾಚ್ ಮಾಡ್ತೀನಿ. ಸೊ ಈ ಥರ ಡಿಸೈನ್ ಬರುತ್ತೆ ಅಂತ ನಾನು ಇಲ್ಲಿ ಡ್ರಾ ಮಾಡಿರೋದು. ಮತ್ತು ಇದು ಡಾಟ್ಸ್ಗೆ ಈ ರೀತಿ ಒಂದು 3 ಇಂಚಷ್ಟು ಉದ್ದ ಸಾಕು. ಈ ಕಡೆ ಹಾಫ್ ಇಂಚು, ಆ ಕಡೆ ಹಾಫ್ ಇಂಚ್ಗೆ ಸ್ಟ್ರೈಟ್ಲಾಗಿ ಈ ರೀತಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಈ ರೀತಿ ನೀಟಾಗಿ ಡ್ರಾ ಮಾಡ್ಕೊಳ್ಳಿ. ಇದು ಡಾಟ್ಗೆ. ಈಗ ಇದ್ರ ಪ್ರಕಾರನೇ ನಾವು ಕಟ್ ಮಾಡ್ಕೊಳ್ಳೋಣ. ಈ ಆರ್ಮೋಲ್ ಡೌನಿಂಗ್ ಆಗಿರ್ಬೋದು ಮತ್ತು ನೆಕ್ಕು ಆಗಿರ್ಬೋದು. ಸೊ ಅದು ಎಲ್ಲ ಬ್ಲೌಸುಗಳಿಗೂ ಒಂದೇ ಥರ ಬರೋಲ್ಲ, ಬೇರೆ ಬೇರೆ ಬ್ಲೌಸಸ್ಗೆ ಬೇರೆ ಬೇರೆ ಥರ ಸೈಜು ಬರುತ್ತೆ. ನೀವು ಅದನ್ನ ಚೆಕ್ ಮಾಡಿಕೊಂಡು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಬ್ಲೌಸ್ಗೂ ಒಂದೇ ಥರ ಬರೋದಿಲ್ಲ. ಇಷ್ಟು ಬ್ಯಾಕ್ ಪಾರ್ಟು ಮಾರ್ಕಿಂಗ್ ಅನ್ನೋದು ಮುಗೀತು. ಈಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಏನು ಕಟ್ ಮಾಡ್ಕೊಂಡಿರ್ತೀವೋ ಅದನ್ನ ಈ ರೀತಿ ಇಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ನಾನು ಒಂದು 1/4 ಇಂಚಿಗಿಂತ ಸ್ವಲ್ಪ ಜಾಸ್ತಿನೇ ಬಿಡ್ತೀನಿ. ಏನಕ್ಕೆ ಅಂದರೆ ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ನಿಮ್ಗೆ ಎಲ್ಲಿ ಜಾಗ ಇದೆ ಅಲ್ಲಿವರೆಗೂ ಈ ಥರ ಮೇಲಕ್ಕೆ ತಗೊಳ್ಳಿ.
ಈ ರೀತಿ ನೋಡಿ, ನಿಮ್ಗೆ ಇಲ್ಲಿ ಜಾಗ ಐತಲ್ಲ, ಇಲ್ಲಿವರೆಗೂ ತಗೊಳ್ಳಿ, ಪರವಾಗಿಲ್ಲ. ಈ ರೀತಿ ತಗೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಸ್ಟ್ರೈಟ್ ಲೈನ್ ನೀವು ಹೆಂಗಿದೆಯೋ ಬ್ಯಾಕ್ ಪಾರ್ಟ್ ಏನಿದೆಯೋ ಅದ್ರ ಸುತ್ತು ನೀವು ಲೈನ್ ಅನ್ನೋದು ಡ್ರಾ ಮಾಡ್ಕೋಬೇಕಾಗತ್ತೆ. ಇದು ನಾನು ಹಾಫ್ ಇಂಚು ಇಲ್ಲಿ ಮಾರ್ಜಿನ್ ಕರೆಕ್ಟಾಗಿದೆಯಲ್ವ, ಇಲ್ಲಿ ಮಾರ್ಜಿನ್ಗೆ ಹಾಕಿರೋದನ್ನು ಕಟ್ ಮಾಡಿಲ್ಲ ಬಟ್ಟೆನ, ಮತ್ತೆ ಕಟ್ ಮಾಡ್ತೀನಿ. ಕಾಲು ಇಂಚು ಬಿಟ್ಟು ಈ ರೀತಿ ನೀಟಾಗಿ ಇಲ್ಲಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ, ನಿಮ್ಮ ನೆಕ್ಕದು ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಈಗ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ ನೆಕ್ಕದು. ನೋಡಿ, 2.5 ತೊಗೊಂಡಿದ್ವಲ್ಲ, ಇಲ್ಲಿ ಕಾಲು ಇಂಚ್ ಬಿಟ್ಟಿದ್ದೀವಲ್ಲ, ಸೊ ಹಾಗಾಗಿ ನಮಗಿಲ್ಲಿ 2.75 ತೋರಿಸ್ತಾ ಇದೆ. ಫ್ರಂಟು ಡೀಪ್ ತಗೋತೀನಿ ನಾನಿಲ್ಲಿ 7 ಇಂಚು. 7 ಇಂಚ್ ಡೀಪ್ ಅಂದರೆ ನಮಗೆ 6.5 ರೆಡಿ ಬರುತ್ತೆ, ಅರ್ಥ ಆಯ್ತಲ್ಲ? 6.5 ರೆಡಿ ಬಂದರೆ ಸಾಕಾಗುತ್ತೆ ನಮಗೆ. ಅದು ಅಷ್ಟೇ, ಡೀಪು ಅಷ್ಟೇ, ನೀವು ತೀರಾ ದೊಡ್ಡ ಬ್ಲೌಸುಗಳಿಗೆ ನೀವು ಕಡಿಮೆ ಡೀಪ್ ತೊಗೊಂಡ್ರು ನಿಮಗೆ ಚೆನ್ನಾಗಿ ಬರೋಲ್ಲ. ಸೊ ನೀವು ಅದನ್ನು ಸಹ ನೋಡಿ ತಗೋಬೇಕಾಗತ್ತೆ. ದೊಡ್ಡ ಸೈಜ್ ಬ್ಲೌಸುಗಳಿಗಾದರೆ ಡೀಪ್ನ ನೀವು ಸ್ವಲ್ಪ ಈ ಥರ ಬ್ರಾಡಾಗಿ ತಗೋಬೇಕು, ಇಲ್ಲಾಂದರೆ ನಿಮ್ಗೆ ಏನಂದರೆ ಇಲ್ಲಿ ಹಿಡ್ದಂಗೆ ಆಗುತ್ತೆ, ಹಿಂಗೆ ಜಗ್ದಂಗೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀವು ಈ ಡೀಪಲ್ಲೂ ಚೇಂಜಸ್ ಅನ್ನೋದು ಮಾಡ್ಕೋಬೇಕು, ಅರ್ಥ ಆಯ್ತಲ್ಲ? ಈಗ ಪ್ರಿನ್ಸೆಸ್ ಕಟ್ ಪಾರ್ಟು ನಾನು ಕಟ್ ಮಾಡೋದು ಅಂತ ಹೇಳಿದ್ದೀನಲ್ಲ, ನೋಡಿ, ಚಿಕ್ಕ ಸೈಜ್ ಬ್ಲೌಸ್ ಆಗಿರೋದ್ರಿಂದ ನಾನಿಲ್ಲಿ 3ಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋತೀನಿ. ಇಲ್ಲಿಂದ 2 ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲೂ ಅಷ್ಟೇ ಬದಲಾವಣೆ ಮಾಡ್ಕೋಬೇಕು ನೀವು. ದೊಡ್ಡ ಸೈಜ್ ಬ್ಲೌಸ್ ಆದರೆ ಈ ಡಾಟದು ವಿಡ್ತ್ ನೀವು ಜಾಸ್ತಿ ತೊಗೋಬೇಕಾಗುತ್ತೆ. ಚಿಕ್ಕ ಸೈಜ್ ಬ್ಲೌಸ್ ಆಗಿರೋದ್ರಿಂದ ನಾನು 2 ಇಂಚಷ್ಟೇ ತೊಗೋತಾ ಇದ್ದೀನಿ. ದೊಡ್ಡ ಸೈಜ್ ಬ್ಲೌಸ್ ಅಂದರೆ ನೀವು 2.5 3 ತೊಗೊಂಡ್ರು ಪರವಾಗಿಲ್ಲ, ನಿಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಒಂದು ಹಾಫ್ ಇಂಚಷ್ಟು ಈ ಥರ ಕ್ರಾಸಾಗಿ ಲೈನ್ ಅನ್ನೋದು ಈ ಥರ ಡ್ರಾ ಮಾಡ್ಕೋಬೇಕಾಗುತ್ತೆ. ಇನ್ನೊಂದೇನು ಗೊತ್ತಾ, ಈ ಪ್ರಿನ್ಸೆಸ್ ಕಟ್ ಪಾರ್ಟಲ್ಲಿ ಫ್ರಂಟ್ಗೆ ನಾವು ಶೇಪ್ ಬೆಲ್ಟ್ ಏನು ಅಟ್ಯಾಚ್ ಮಾಡಲ್ಲ. ಸೊ ಹಾಗಾಗಿ ನಾವು ಒಂದು ಹಾಫ್ ಇಂಚಷ್ಟು ಎಕ್ಸ್ಟೆಂಡ್ ಮಾಡ್ಕೋಬೇಕಾಗತ್ತೆ ಫ್ರಂಟ್ಗೆ. ಯಾಕೆ ಎಕ್ಸ್ಟೆಂಡ್ ಮಾಡ್ಕೋಬೇಕಪ್ಪ ಅಂದರೆ ನಮ್ಗೆ ಇಲ್ಲಿ ಕಪ್ ಶೇಪ್ಗೆ ಕ್ಲಾತ್ ಅನ್ನೋದು ಈ ರೀತಿ ಉಬ್ಬುತ್ತಲ್ಲ, ಸೊ ಆವಾಗ ನಮಗೆ ಫ್ರಂಟಲ್ಲಿ ಲೆಂತ್ ಅನ್ನೋದು ಕಡಿಮೆ ಆಗೋಗುತ್ತೆ. ಸೊ ಹಾಗಾಗಿ ನೀವು ಫ್ರಂಟಲ್ಲಿ ಒಂದು ಹಾಫ್ ಇಂಚು ಎಕ್ಸ್ಟ್ರಾನೇ ತಗೋಬೇಕಾಗತ್ತೆ.
ಈ ರೀತಿ. ಇಷ್ಟಾದಮೇಲೆ ನಿಮ್ಮದು ಚೆಸ್ಟ್ ಪಾಯಿಂಟು ಶೋಲ್ಡರ್ ಹತ್ರ ಇಂದ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ 10 ಬೇಕು. ಇಲ್ಲಿ ಚೆಸ್ಟ್ ಪಾಯಿಂಟು 10ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 3 ಇಂಚಸ್ಗೆ ಒಂದು ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿ ನಾನು 3.5 ಇಂಚಸ್ಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. 3.5 ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ಎರಡನ್ನೂ ಸೇರಿಸ್ತಾ ಒಂದು ಲೈನ್ನ ಡ್ರಾ ಮಾಡೋಣ. ನೋಡಿ, ಈ ರೀತಿ ಅರ್ಥ ಆಯ್ತಲ್ಲ? ಈ ರೀತಿ ಡ್ರಾ ಮಾಡಿದಾದಮೇಲೆ ಕಾಣಿಸ್ತಿರ್ಬೋದು ನಿಮಗೆ. ಬಟ್ಟೆ ನಾನು ಈ ರೀತಿ ಟರ್ನ್ ಮಾಡ್ಕೋತೀನಿ. ಟರ್ನ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಶೇಪ್ನ ಡ್ರಾ ಮಾಡ್ತೀನಿ. ಅರ್ಥ ಆಯ್ತಲ್ಲ? ಶೇಪ್ನ ಡ್ರಾ ಮಾಡಿದ್ದಾದಮೇಲೆ ಇಲ್ಲೂ ಅಷ್ಟೇ ನೋಡಿ, ಒಂದು 2 ಇಂಚಸ್ಸಷ್ಟು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಲೈನ್ನ ಡ್ರಾ ಮಾಡಿದ್ದಾದಮೇಲೆ ಇದು ಅಷ್ಟೇ ಪ್ರಿನ್ಸಸ್ ಕಟ್ ಶೇಪು. ನೋಡಿ, ಈ ಥರ ಸ್ವಲ್ಪ ಕ್ರಾಸಾಗಿ ಈ ರೀತಿ ಕೊಡಬೇಕಾಗುತ್ತೆ. ಆಮೇಲೆ ಇಲ್ಲೂ ನಿಮ್ಗೆ ಆರ್ಮೋಲ್ ಹತ್ರ ರಿಂಕಲ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಕಾಲು ಇಂಚಷ್ಟು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಬೇಕಾಗತ್ತೆ. ಇದು ಪ್ರಿನ್ಸಸ್ ಕಟ್ ಪಾರ್ಟ್ನ ಮೆಥಡು. ಇಲ್ಲೂ ಅಷ್ಟೇ, ಮತ್ತೆ ಈ ಕಡೆ ಇಲ್ಲಿ ನೀವೇನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀರೋ ಇಲ್ಲಿ 1 ಇಂಚ್ನ ಅದಕ್ಕೆ ಸೇರಿಸ್ಕೊಳ್ಳಿ. 1 ಇಂಚ್ನ ಸೇರಿಸ್ಕೊಂಡಿದ್ದಾದಮೇಲೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲೂ ಹಾಫ್ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಇದು ಚಿಕ್ಕ ಸೈಜ್ ಬ್ಲೌಸ್ ಆಗಿರೋದ್ರಿಂದ ನಾನಿಲ್ಲಿ 1 ಇಂಚು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ಬ್ಲೌಸ್ಗೂ ಸರಿ ಹೊಂದಲ್ಲ, ನೀವು ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ. ದೊಡ್ಡ ದೊಡ್ಡ ಬ್ಲೌಸ್ಗಾದರೆ ಒಂದೇ ಥರ ಕಟ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಪ್ಯಾಟ್ರನ್ ಅನ್ನೋದು ಬರೋದಿಲ್ಲ. ಈಗ ಪ್ರಿನ್ಸಸ್ ಕಟ್ ಪಾರ್ಟ್ ಆಗಿರೋದ್ರಿಂದ ಇದು ಶೇಪ್ ತೆಗೆಯೋದು ನೋಡಿ, ಇಲ್ಲಿಂದನೇ ಈ ರೀತಿ ನೀಟಾಗಿ ಶೇಪ್ ಕೊಡ್ತಾ ಹೋಗಬೇಕಾಗತ್ತೆ. ಹಾಫ್ ಇಂಚ್ಗೆ ನೀಟಾಗಿ ನೋಡಿ. ಈ ರೀತಿ ಕಾಣಿಸ್ತಿರ್ಬೋದು ನಿಮಗೆ. ಈ ರೀತಿ ನೀಟಾಗಿ ಶೇಪ್ ಅನ್ನೋದು ಕೊಟ್ಟು ಈಗ ನಾನು ಇದನ್ನು ಕಟ್ ಮಾಡ್ಕೋತೀನಿ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ನಾನಿಲ್ಲಿ ನೆಕ್ ಕಟ್ ಮಾಡಲ್ಲ, ನಾನು ಹೇಳ್ತಿರ್ತೀನಿ ಪ್ರತಿ ಸಲ ನಾನು ಸ್ಟಿಚ್ ಮಾಡೋ ಟೈಮಲ್ಲೇ ನೆಕ್ನ ಕಟ್ ಮಾಡೋದು.
ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಈ ಪ್ರಿನ್ಸೆಸ್ ಕಟ್ ಪಾರ್ಟ್ನು ನೋಡಿ, ಇಲ್ಲಿಂದ ಫಸ್ಟಿಗೆ ಇದು ಸ್ಟ್ರೈಟ್ ಈ ರೀತಿ ಕಾಣಿಸ್ತಿದೆ ಅನ್ಕೋತೀನಿ. ಇಲ್ಲಿಂದ ಈ ರೀತಿ ಫಸ್ಟ್ ಇದು ಕಟ್ ಮಾಡೋಣ. ಇಲ್ಲಿ ನಾನು ಹೇಳಿದ್ನಲ್ಲ ಕಾಲು ಇಂಚು, ಕಾಲು ಇಂಚಿನ ಈ ರೀತಿ ನೋಡಿ, ಇದು ಈ ಒಂದು ಪೀಸ್ನ ಕಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ ರಿಂಕಲ್ ಬರದೇ ಇರುತ್ತೆ, ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಈ ಪ್ರಿನ್ಸೆಸ್ ಕಟ್ ಪಾರ್ಟ್ದು ನಾನು ಮಾರ್ಕ್ ಮಾಡಿರೋ ಪ್ರಕಾರನೇ ನೋಡಿ ಕಟ್ ಮಾಡಿಕೊಂಡೆ. ಇಷ್ಟು ಪ್ರಿನ್ಸೆಸ್ ಕಟ್ ಪಾರ್ಟ್ದು ಫ್ರಂಟ್ ಪಾರ್ಟು ಕಟ್ ಮಾಡೋ ವಿಧಾನ ಆಯ್ತಲ್ಲ. ಇಷ್ಟಾದಮೇಲೆ ನಾನೀಗ ಸ್ಲೀವ್ಸ್ನ ಕಟ್ ಮಾಡ್ತೀನಿ. ನೋಡಿ, ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಕ್ಕೆ ಬಟ್ಟೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದಕ್ಕೆ ಶೇಪ್ ಬೆಲ್ಟ್ ಏನೂ ಇರಲ್ಲ, ಪ್ರಿನ್ಸೆಸ್ ಕಟ್ ಆಗಿರೋದ್ರಿಂದ. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ನಿಮಗೆ ಆರ್ಮೋಲ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಆರ್ಮೋಲ್ ನಿಮಗೆ ನೋಡಿ ಈ ರೀತಿ ನೋಡಿ 9.5 ಬರ್ತಾಯಿದೆ. 1 ಇಂಚ್ ಮೈನಸ್ ಮಾಡಿ ನಾನು 8.5ಗೆ ಆರ್ಮೋಲ್ ಅನ್ನೋದು ತಗೋತಾ ಇದ್ದೀನಿ. ಈ ರೀತಿ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ನಿಮಗೆ 8.5 ಎಲ್ಲಿಗೆ ಬರುತ್ತೆ ಅಂತ. 8.5 ಬರೋವರೆಗೂ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. 8.5ಗಿಂತ ಜಾಸ್ತಿ ಇದೆ. ಈ ರೀತಿ 8.5 ಬಂತು. ಈಗ ನಮಗೆ ಸ್ಲೀವ್ ಲೆಂತು ಎಷ್ಟು ಬೇಕು ಅನ್ನೋದು. ಸ್ಲೀವ್ ಲೆಂತು ಇಲ್ಲಿ ಶಾರ್ಟ್ ಸ್ಲೀವೇ ಹೇಳಿದ್ದಾರೆ ಅವರು, ಲಾಂಗ್ ಸ್ಲೀವ್ ಏನು ಬೇಡ ಅಂತ ಶಾರ್ಟ್ ಸ್ಲೀವ್ನೇ ಇಡ್ತಾಯಿದ್ದೀನಿ. ಶಾರ್ಟ್ ಸ್ಲೀವ್ಗೆ ಅವ್ರು ಹೇಳಿದ್ದಾರೆ ಸ್ಲೀವ್ ಲೆಂತು 4.5 ಇಂಚು ರೆಡಿ ಸಾಕು ಅಂತ. ಸೊ ಒಂದು 5 ಇಂಚು ಎಕ್ಸ್ಟ್ರಾನೇ 5 ಇಂಚು ರೆಡಿ ಇಡ್ತೀನಿ. ಅದಕ್ಕೆ ನಾನು 6 ಇಂಚನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಇಂಚು ಆ್ಯಡ್ ಮಾಡಿಕೊಂಡು 6ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, 6 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ತೀನಿ. ನೋಡ್ದಾ? ಇಷ್ಟಾದಮೇಲೆ ಇಲ್ಲಿ ನಾನು ಬರೀ 2.5 ಇಂಚನ್ನ ಮೈನಸ್ ಮಾಡ್ತೇನೆ.
ಅದೇ ಲಾಂಗ್ ಸ್ಲೀವ್ಸ್ಗಾದರೆ ನಾನು 3 ಇಂಚಸ್ಸು ಮೈನಸ್ ಮಾಡ್ತೀನಿ, ಕೆಲವೊಬ್ಬರಿಗೆ 3.5 ಇಂಚಸ್ ಮೈನಸ್ ಮಾಡ್ತೀನಿ. ಸೊ ಇದು ಶಾರ್ಟ್ ಸ್ಲೀವ್ ಆಗಿರೋದ್ರಿಂದ ನಾನು ಬರೀ 2.5 ಮೈನಸ್ ಮಾಡ್ತಾಯಿದ್ದೀನಿ. ಅಷ್ಟು ಮೈನಸ್ ಮಾಡಿದಾದಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚು ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಮಾರ್ಜಿನು, ಅದರದ್ದು ಇಲ್ಲಿ ಮೈನಸ್ ಮಾಡ್ಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಕರೆಕ್ಟಾಗಿ 7, ನಮಗೆ ಆರ್ಮೋಲಲ್ಲಿ ಏನು ಬಂದಿತ್ತೋ ಅದೇ ಮಾರ್ಕಿಂಗು ಇಲ್ಲೂ ಬಂದಿದೆ ನೋಡಿ. ಹಾಫ್ ಇಂಚಲ್ಲಿ ಶೋಲ್ಡ್ರ್ ಅಟ್ಯಾಚಿಗೆ ಬಿಟ್ಟ ಮೇಲೆ ಆರ್ಮೋಲಲ್ಲಿ ನಮ್ಗೆ ಎಷ್ಟು ಬರುತ್ತೆ ನೋಡಿ, 7 ಬರುತ್ತೆ. ಆಯಿತಾ? ಅದೇ 7 ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ನಮಗೆ ಕರೆಕ್ಟಾಗಿ 7 ಬರ್ತಾಯಿದೆ. ಅರ್ಥ ಆಯ್ತಲ್ಲ? ಈಗ ಇಲ್ಲಿಂದ ಈ ರೀತಿ ಶೇಪ್ ಅನ್ನೋದನ್ನ ಡ್ರಾ ಮಾಡೋಣ. ಅರ್ಥ ಆಯ್ತಲ್ಲ? ಈಗ ಸ್ಲೀವ್ ಲೂಸ್ನ ಮೆಜರ್ಮೆಂಟು ಎಷ್ಟು ಕೊಟ್ಟಿದ್ದಾರೆ ಅವರು ಅಂದರೆ, ಸ್ಲೀವ್ ಲೂಸ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅವರು 5.5 ಇಂಚು. ಸ್ಲೀವ್ ಲೂಸ್ ಮೆಜರ್ಮೆಂಟ್ ಕೊಟ್ಟಿದ್ದಾರೆ 5.5. 5.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು 2 ಇಂಚು ಮಾರ್ಜಿನ್. ಈಗ ಇಲ್ಲಿಂದ ಇಲ್ಲಿಗೊಂದು ಸ್ಟ್ರೈಟ್ ಲೈನು, ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್. ಇದು ಸ್ಲೀವ್ ಮಾರ್ಕಿಂಗು ಮುಗೀತು. ಈಗ ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಸ್ಲೀವ್ ಕಟ್ಟಿಂಗ್ ಅನ್ನೋದು ಮುಗೀತು. ಫ್ರಂಟು ಶೇಪ್ ಅನ್ನೋದು ನಾನು ಕಟ್ ಕೊಟ್ಟಿಲ್ಲಲ್ಲ, ಡ್ರಾ ಮಾಡಿಲ್ಲ, ಹಾಗೇ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಹಾಫ್ ಇಂಚ್ ಮಾರ್ಜಿನ್ಗೆ ಶೇಪ್ ಅನ್ನೋದು ಈ ರೀತಿ ಕಟ್ ಮಾಡ್ಕೊಳ್ಳಿ. ಶೇಪ್ ಕಟ್ ಮಾಡಿರೋ ಹತ್ರ ಒಂದು ನ್ಯಾಚು ಈ ರೀತಿ ಮಾಡ್ಕೊಳ್ಳಿ. ಇಷ್ಟು ನಮಗೆ ಬ್ಲೌಸ್ ಕಟ್ಟಿಂಗ್ ಅನ್ನೋದು princess cut blouse, back part, front part cutting ಅನ್ನೋದು ನಂದು ಮುಗೀತು. ಈಗ ಮೈನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೈನ್ ಫ್ಯಾಬ್ರಿಕ್ಕು ಈ ಥರ ಇದೆ. ಇದೊಂಥರ ಸಿಲ್ಕ್ ಮೆಟೀರಿಯಲ್ ಥರ.
ಇದ್ರ ಮೇಲೆ ಲೈನಿಂಗ್ನ ಹಾಕಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮಗಿದು ಯಾವುದೇ ಎಲ್ಲೂ ಪೀಸ್ ಕಟ್ಟಬೇಕಾಗಿ ಬರೋ ಪರಿಸ್ಥಿತಿ ಇರಲ್ಲ. ಸೊ ನೀಟಾಗಿ ಬಟ್ಟೆ ಅನ್ನೋದು ಸೆಟ್ ಆಗುತ್ತೆ. ಯಾಕಂದರೆ ಸ್ವಲ್ಪ ದೊಡ್ಡನೇ ಐತೆ ಸೈಜು ಬ್ಲೌಸ್ದು. ಬ್ಲೌಸ್ ಪೀಸು ತುಂಬ ಸ್ವಲ್ಪ ದೊಡ್ಡದಾಗೆ ಬಂದಿದೆ. ಇದಕ್ಕೆ ನಾವು ಪೀಸ್ ಕಟ್ಟೋ ನೆಸೆಸಿಟಿ ಬರೋದಿಲ್ಲ. ಇದು ಓಪನ್ ಇರೋದ್ರಿಂದ ನೋಡಿ, ನಾನು ಈ ಕಡೆ ಹಾಕ್ಕೊಂಡು ಕಟ್ ಮಾಡ್ಕೊತೀನಿ. ನಿಮ್ಗೆ ಎಲ್ಲಿ ಅಡ್ಜಸ್ಟ್ ಆದರೆ ಅಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಮಗೆ ಪೀಸ್ ಅನ್ನೋದು ಶಾರ್ಟೇಜ್ ಬಂದ್ಬಿಡುತ್ತೆ ನೀವು ನೀಟಾಗಿ ಸೆಟ್ ಮಾಡ್ಕೊಂಡಿಲ್ಲ ಅಂದರೆ. ಇದೇನು ನಮಗೆ ಶಾರ್ಟೇಜ್ ಬರಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಯಾಕಂದರೆ ಇದು ಸ್ವಲ್ಪ ಬಟ್ಟೆ ಜಾಸ್ತಿನೇ ಇದೆ. ನೋಡಿ, ಈ ರೀತಿ ನೀಟಾಗೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಉಳಿಯೋ ಬಟ್ಟೆ ನಮಗೆ ಪೈಪಿಂಗಿಗೆ, ಡೋರಿಗೆಲ್ಲ ಯೂಸ್ ಆಗುತ್ತೆ. ಸೊ ನಾವು ಪೈಪಿಂಗಿಗೆ, ಡೋರಿಗೆ ಎಲ್ಲನೂ ಬಟ್ಟೆನ ಸ್ವಲ್ಪ ಉಳಿಸ್ಕೊಂಡು ಉಳಿಸ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಪ್ರಿನ್ಸೆಸ್ ಕಟ್ ಪಾರ್ಟು ಮುಗೀತು. ಈಗ ನೋಡಿ, ಫ್ರಂಟ್ ಪಾರ್ಟು. ಬಟ್ಟೆ ಜರುಗುತ್ತೆ ಹಂಗೆ. ಫ್ರಂಟ್ ಪಾರ್ಟು ಮುಗೀತು. ಈಗ ಬ್ಯಾಕ್ ಪಾರ್ಟು ಮತ್ತು ಸ್ಲೀವ್ ಪಾರ್ಟು. ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಎಕ್ಸ್ಟ್ರಾ ಕ್ಲಾತ್ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ಸ್ಟಿಚಿಂಗ್ ಟೈಮಲ್ಲಿ ನಿಮಗೆ ಬಟ್ಟೆ ಸಾಲದೆ ಆಗಬಾರ್ದು. ಎಕ್ಸ್ಟ್ರಾ ಕ್ಲಾತ್ ಇದ್ರೂ ನೀವು ಬೇಕಾದ್ರೆ ಕಟ್ ಮಾಡಿ ಬಿಸಾಕ್ಬೋದು. ನೀವು ಬಟ್ಟೆ ಜಾಸ್ತಿ ಇದ್ದರೆ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಬಿಟ್ಟೆ ಕಟ್ ಮಾಡ್ಕೊಳ್ಳೋದು ಉತ್ತಮ. ಇಲ್ಲಾಂದರೆ ಕಟ್ ಮಾಡಿ ನೀವು 2-3 ಡೇಸ್ ಇಟ್ಬಿಟ್ರೆ ಅಲ್ಲೇ ಎಳೆ ಎಳೆ ಥರ ದಾರ ಬಿಟ್ಕೊಂಡ್ರೇ ನಿಮಗೆ ಬ್ಲೌಸಲ್ಲಿ ಶಾರ್ಟೇಜ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಕಟ್ ಮಾಡಿ ಆಗಲೇ ಸ್ಟಿಚ್ ಮಾಡಿಬಿಡ್ತೀನಿ ಅಂತ ಜಸ್ಟ್ ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಡಿ. ಇಲ್ಲ ನಾನು ಕಟ್ ಮಾಡಿ ಯಾವಾಗ ಹೊಲಿತೀನೋ ಗೊತ್ತಿಲ್ಲ ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ಬಿಡಿ. ಯಾಕಂದರೆ ನಿಮಗೆ ಎಳೆ ಎಳೆ ಥರ ಈ ಥರ ದಾರ ಬಿಟ್ಕೊಂಡೆ ಕ್ಲಾತ್ ಅನ್ನೋದು ವೇಸ್ಟ್ ಆಗಿಬಿಡುತ್ತೆ. ಆಗ ನಿಮಗೆ ಸ್ಟಿಚ್ ಮಾಡ್ಬೇಕಾದ್ರೆ ಬಟ್ಟೆ ಅನ್ನೋದು ಸಾಕಾಗಲ್ಲ. ಸೊ ನೋಡಿ, ಇಷ್ಟು ನನ್ನ ಕಟ್ಟಿಂಗು ಪ್ರಿನ್ಸೆಸ್ ಕಟ್ಟದು ಮುಗೀತು. ಈಗ ಕ್ಯಾನ್ವಾಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಕ್ಯಾನ್ವಾಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಂದು ಕ್ಯಾನ್ವಾಸ್ ಎಲ್ಲ ಮುಗಿದಿದೆ. ಸೊ ಲಾಸ್ಟಲ್ಲಿ ಇಷ್ಟಿದೆ ನನ್ನ ಕ್ಯಾನ್ವಾಸು. ಇದರಲ್ಲಿ ನಾನು ಯಾವ ರೀತಿ ಕಟ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಮಗೆ ಫಸ್ಟು ನೆಕ್ ಬಿಟ್ಟು ಎಲ್ಲ ಮಾರ್ಕ್ ಮಾಡ್ಕೋಬೇಕು, ನೆಕ್ ಡೀಪ್ ಎಷ್ಟಿದೆ ಅಂತ. ಬ್ಯಾಕ್ ಪಾರ್ಟ್ ತೊಗೊಳ್ಳೋಣ ನೋಡಿ. ಈಗ ಬ್ಯಾಕ್ ಪಾರ್ಟ್ ತೊಗೊಂಡು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಸೆಟ್ ಮಾಡ್ಕೊಂಡು ನೋಡಿ, ನೆಕ್ ನಿಮಗೆ ಎಷ್ಟು ಬಿಡ್ತಿದೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇಲ್ಲಿ ಸ್ವಲ್ಪ ಒಂದು ನಿಮಿಷ ಈ ರೀತಿ ಡಾರ್ಕಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದ್ರ ಮೇಲೆ ಇದನ್ನ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ಗೊತ್ತಾಗ್ತಾ ಇದೆಯಲ್ಲ? ಇದ್ರ ಮೇಲೆ ಈ ರೀತಿ ಇಟ್ಕೊಂಡು ನೀವು ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿಕೊಂಡ್ರೆ ನಿಮ್ಗೆ ಮಾರ್ಕಿಂಗ್ ಅನ್ನೋದು ಇಲ್ಲಿ ಕಾಣಿಸುತ್ತೆ. ಅದ್ರ ಮೇಲೇ ಸ್ಟ್ರೈಟ್ ಲೈನ್ ಅನ್ನೋದು ಡ್ರಾ ಮಾಡ್ಕೋಬೋದು ನೀವು. ಈಗ ನಾನಿಲ್ಲಿ ಸ್ಕ್ಯಾಲಪ್ ಡಿಸೈನ್ನ ಡ್ರಾ ಮಾಡ್ತೀನಿ. ಇಲ್ಲಿ ನೆಕ್ಕದು ನಮ್ಮ ನೆಕ್ ಶೇಪ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತಲ್ಲ, ಇಲ್ಲಿ ಸ್ವಲ್ಪ ಬಿಟ್ಟು ನೋಡಿ, ಈ ಥರ ಜಾಸ್ತಿ ಇಲ್ಲಿ ಈ ಥರ ಸ್ಟ್ರೈಟಾಗಿ ತಗೊಳ್ಳಿ. ಆಯ್ತಲ್ಲ? ಜಾಸ್ತಿ ಸ್ಕ್ಯಾಲಪ್ ಇಲ್ಲ, ಕಡಿಮೆ ಸ್ಕ್ಯಾಲಪ್ಪಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ಸ್ಕ್ಯಾಲಪ್ ಕಾಣಿಸ್ತಿರ್ಬೋದು ನಿಮಗೆ. ಕಾಣಿಸಿಲ್ಲ ಅಂದರೆ ನಾನು ಕಟ್ ಮಾಡ್ತೀನಿ ನೋಡಿ, ಆವಾಗ ಕಾಣಿಸುತ್ತೆ. ಮಾರ್ಕಿಂಗ್ ಕಾಣಿಸ್ತಿಲ್ಲ ಅಂದರೆ ನಾನು ಕಟ್ ಮಾಡ್ತೀನಲ್ಲ, ಆವಾಗ ಕಾಣಿಸುತ್ತೆ. ಎಕ್ಸ್ಟ್ರಾ ಬಿಡಿ ಈ ಕ್ಲಾತ್ ಇಲ್ಲಿ. ಈಗ ಈ ಮಾರ್ಕಿಂಗ್ ಪ್ರಕಾರನೇ ಕಟ್ ಮಾಡ್ಕೊಳ್ಳೋಣ ನೋಡಿ. ಎಕ್ಸ್ಟ್ರಾ ಇರೋದನ್ನ ಫಸ್ಟು ಕಟ್ ಮಾಡ್ಕೊಬಿಡಿ ಈ ರೀತಿ. ನೋಡಿ, ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಸ್ಕ್ಯಾಲಪ್ ಡಿಸೈನ್ನ ಕಟ್ ಮಾಡ್ತೀನಿ. ಕರೆಕ್ಟಾಗಿ ಲೆವೆಲಾಗಿ ಇಟ್ಕೊಳ್ಳಿ ಈ ರೀತಿ. ನಿಮಗೆ ಕಾಣಿಸ್ತಿರ್ಬೋದು.
ಗೊತ್ತಾಯ್ತಲ್ಲ ನೋಡಿ, ಸ್ಕ್ಯಾಲಪ್ ನಿಮಗೆ ಈ ರೀತಿ ಬರುತ್ತೆ. ಇದು ಚಿಕ್ಕ ಚಿಕ್ಕದಲ್ಲ, ದೊಡ್ಡ ದೊಡ್ಡದಾಗಿ ಸ್ಕ್ಯಾಲಪ್ ಡಿಸೈನ್ ಹೇಳಿರೋದವರು ಈ ರೀತಿ ಬರುತ್ತೆ. ಇದನ್ನ ಕ್ಲಾತ್ ಮೇಲೆ ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿಯಲ್ಲಿ, ಫ್ರೆಂಡ್ಸಲ್ಲಿ ಯಾರಾದರೂ ಕಲಿತಾ ಇದ್ದರೆ ಲಿಂಕ್ನ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡಿರೋ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. Thank you, thank you for watching. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಬರುತ್ತೆ ನೆಕ್ ಶೇಪನ್ನು. ಅರ್ಥ ಆಯ್ತಲ್ಲ? Thank you, thank you for watching. ನಿಮ್ಗೆ ಇದ್ರದ್ದು ಸ್ಟಿಚಿಂಗ್ ಏನಾದರೂ ಬೇಕು ವೀಡಿಯೋ ಅನ್ನಂಗಿದ್ರೆ ಕಮೆಂಟ್ ಮಾಡಿ, ಖಂಡಿತ ನಾನು ಸ್ಟಿಚಿಂಗ್ ವೀಡಿಯೋನು ಅಪ್ಲೋಡ್ ಮಾಡ್ತೀನಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching.